ಮುದ್ದಹನುಮೇಗೌಡ ಪರ ಚುನಾವಣಾ ಪ್ರಚಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಸೇರ್ಪಡೆಗೂ ಮೊದಲೇ ಕೆ.ಎನ್.ರಾಜಣ್ಣ ಪ್ರಚಾರ ಮಾಡ್ತಿದ್ದಾರೆ. ಅಪ್ಪನ ಹೇಳಿಕೆಯನ್ನ ಸಮರ್ಥನೆ ಮಾಡಿಕೊಂಡ್ರು ರಾಜಣ್ಣನ ಪುತ್ರ. ತುಮಕೂರು ಲೋಕಸಭೆ ಅಭ್ಯರ್ಥಿಯಾಗಿ ಮುದ್ದಹನುಮೇಗೌಡ ಸ್ಪರ್ಧೆ. ಮುದ್ದಹನುಮೇಗೌಡ ಅವರಿಗೆ ಮತ ನೀಡಬೇಕು ಅಂತೇಳಿ ಎಂಎಲ್ಸಿ ರಾಜೇಂದ್ರ ಹೇಳಿಕೆ ಕೊಟ್ಟರು. ಅಪ್ಪನ ಹೇಳಿಕೆಯನ್ನ ಮತ್ತೆ ಪುನರುಚ್ಚರಿಸಿದ್ದಾರೆ ಮಗ. ತುಮಕೂರು ಲೋಕಸಭಾ ಚುನಾವಣಾ ಅಭ್ಯರ್ಥಿಯಾಗಿ ಮುದ್ದಹನುಮೇಗೌಡ ಅವರು ಸ್ಪರ್ಧೆ ಮಾಡ್ತಾರೆ. ಮುದ್ದಹನುಮೇಗೌಡ ಅವರಿಗೆ ಮತ ನೀಡಿ ಅಂತ ಎಂಎಲ್ಸಿ ರಾಜೇಂದ್ರ ಮಧುಗಿರಿ ಹಾಗೂ ಚಿಕ್ಕನಾಯಕನಹಳ್ಳಿಯಲ್ಲಿ ಚುನಾವಣಾ ಪ್ರಚಾರವನ್ನೇ ನಡೆಸಿದ್ದಾರೆ. ಕೆ.ಎನ್.ರಾಜಣ್ಣ ನಮ್ಮ ಪಕ್ಷದ ಅಭ್ಯರ್ಥಿ ಯಾರು ಅಂತ ಇನ್ನೂ ಕೂಡ ಆಯ್ಕೆ ಮಾಡಿಲ್ಲ. ಸ್ಥಳೀಯರ ಅಭಿಪ್ರಾಯ, ಜಿಲ್ಲಾ ಉಸ್ತುವಾರಿ ಸಚಿವರ ಅಭಿಪ್ರಾಯ, ರಾಜಣ್ಣ ಅವರ ಅಭಿಪ್ರಾಯ, ನಮ್ಮ ಲೋಕಸಭಾ ವ್ಯಾಪ್ತಿಗೆ ಬರುವ ಶಾಸಕರ ಅಭಿಪ್ರಾಯ, ಪಕ್ಷಕ್ಕೆ ಯಾರನ್ನ ಅಭ್ಯರ್ಥಿ ಮಾಡಬೇಕು ಅಂತ ನಿರ್ಧಾರ ಮಾಡಲಾಗತ್ತೆ. ಹಾಗೂ ಮುದ್ದಹನುಮೇಗೌಡ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೆ ಅನ್ನೋ ಮಾತನ್ನ ನಾವು ಅಲ್ಲಿ ಇಲ್ಲಿ ಕೇಳಿದ್ದೀವಿ. ಅದೇ ಮಾತನ್ನ ಕೆ.ಎನ್.ರಾಜಣ್ಣ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಮುದ್ದಹನುಮೇಗೌಡ ಪರ ಬ್ಯಾಟ್ ಬೀಸಿದ್ರು ಕೆ.ಎನ್.ರಾಜಣ್ಣ ಪುತ್ರ. ಮುದ್ದಹನುಮೇಗೌಡಗೆ ಅನ್ಯಾಯ ಆಗಿದೆ. 2019ರಲ್ಲಿ ಗೆದ್ದಾಗ್ಲೂ ಕೂಡ ಟಿಕೆಟ್ ಕೊಡೋದಕ್ಕಾಗಿರ್ಲಿಲ್ಲ. 24ರಲ್ಲಿ ಮಾಡಿರೋ ತಪ್ಪನ್ನೆಲ್ಲ ಬದಿಗಿಟ್ಟು ಟಿಕೆಟ್ ಕೊಡಬೇಕು ಅನ್ನೋ ಮಾತನ್ನ ಕಾಂಗ್ರೆಸ್ ಆಡ್ತಾ ಇದೆ. ಪರೋಕ್ಷವಾಗಿ ಕಾಂಗ್ರೆಸ್ನಿಂದ ತುಮಕೂರು ಲೋಕಸಭೆ ಚುನಾವಣೆಗೆ ಮುದ್ದಹನುಮೇಗೌಡರೇ ಅಭ್ಯರ್ಥಿ ಅಂತೇಳಿ ಅವರಿಗೆ ಮತ ನೀಡಿ ಅನ್ನೋ ಸಂದೇಶವನ್ನ ಕೊಟ್ಟಿದ್ದಾರೆ ಸಚಿವ ಕೆ.ಎನ್.ರಾಜಣ್ಣ ಅವರ ಪುತ್ರ. ತುಮಕೂರು ಮತ್ತು ಮಧುಗಿರಿ ಜಿಲ್ಲೆಯಲ್ಲಿ ಸಚಿವ ಕೆ.ಎನ್.ರಾಜಣ್ಣ ಪುತ್ರ ಹಾಗೂ ಎಂಎಲ್ಸಿ ರಾಜಣ್ಣ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಪಕ್ಷಕ್ಕೆ ಮುದ್ದಹನುಮೇಗೌಡರೇನು ಸೇರ್ಪಡೆ ಆಗಿಲ್ಲ. ಆದ್ರೆ ಅಲ್ಲಿ ಇಲ್ಲಿ ಮಾತು ಕೇಳಿರುವಂಥದ್ದು, ಮುಂದೆ ಮುದ್ದಹನುಮೇಗೌಡರು ಪಕ್ಷಕ್ಕೆ ಬರ್ತಾರೆ, ಅವರೇ ಲೋಕಸಭಾ ಅಭ್ಯರ್ಥಿ ಆಗ್ತಾರೆ ಅಂತ ಮಾತನ್ನ ಈಗಾಗಲೇ ನಾವು ಅಲ್ಲಿ ಇಲ್ಲಿ ಕೇಳಿದ್ದೀವಿ. ಆ ಮಾತನ್ನ ಒಂದ್ 2-3 ಬಾರಿ ಸನ್ಮಾನ್ಯ ಕೆ.ಎನ್.ರಾಜಣ್ಣ ಅವರು ಪ್ರಸ್ತಾಪನೆಯನ್ನ ಮಾಡಿದ್ದಾರೆ. ಆಗಿದೆ, ತಪ್ಪಾಗಿದೆ. ಮುದ್ದಹನುಮೇಗೌಡರಿಗೆ 2019ರಲ್ಲಿ ಗೆದ್ದಿದ್ದಂಥ ಸಂದರ್ಭದಲ್ಲೂ ಪಕ್ಷ ಅವರಿಗೆ ಟಿಕೆಟ್ ಕೊಡಕ್ ಆಗಿರ್ಲಿಲ್ಲ. ಆದ್ರೆ ಈಗ 2024ರಲ್ಲಿ ಮತ್ತೆ ಅವ್ರು ಏನೆಲ್ಲ ತಪ್ಪು ಮಾಡಿದ್ರು, 2024ರಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಅವ್ರಿಗೆ ಟಿಕೆಟ್ ಅನ್ನ ಕೊಡಬೇಕು ಅಂತ ಮಾತನ್ನ ಆಡ್ತಾ ಇರುವಂತದ್ದು. ಸೊ ಖಂಡಿತವಾಗ್ಲೂ ಸನ್ಮಾನ್ಯ ಮುದ್ದಹನುಮೇಗೌಡರು ಬೇರೆ ಯಾರೆಲ್ಲ ಓಡಾಡ್ತಾರೆ, ಇನ್ನೊಬ್ರು ಯಾರೋ ಓಡಾಡ್ತಾರೆ ನಮ್ಮ ತಾಲೂಕು. ಈಗ ಮತ್ತೆ ಚುನಾವಣೆ ಬಂದಿದೆ. ಇನ್ನು ನಮ್ಮ ಪಕ್ಷದ ಅಭ್ಯರ್ಥಿ ಯಾರು ಅಂತ ನಾವೇನಿನ್ನ ಆಯ್ಕೆ ಮಾಡಿಲ್ಲ. ಆದ್ರೆ ಸ್ಥಳೀಯವಾದಂತ ಅಭಿಪ್ರಾಯ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಅಭಿಪ್ರಾಯ, ಸನ್ಮಾನ್ಯ ಕೆ.ಎನ್.ರಾಜಣ್ಣ ಅವರ ಅಭಿಪ್ರಾಯ, ಮತ್ತೆ ಈಗ ಏನು ನಮ್ಮ ಲೋಕಸಭಾ ವ್ಯಾಪ್ತಿಗೆ ಬರುವಂತ ಎಲ್ಲ ಶಾಸಕರುಗಳು ಯಾವ ರೀತಿ ಅಭ್ಯರ್ಥಿನ ಆಯ್ಕೆ ಮಾಡಬೇಕು ಅಂತ ಮಾತನ್ನು ಈಗಾಗಲೇ ಆಡ್ತಾ ಇದ್ದಾರೆ. ಇನ್ನ ಪಕ್ಷಕ್ಕೆ ಮುದ್ದಹನುಮೇಗೌಡರು ಏನು ಸೇರ್ಪಡೆ ಆಗಿಲ್ಲ. ಆದ್ರೆ ಅಲ್ಲಿ ಇಲ್ಲಿ ಮಾತು ಕೇಳಿರುವಂತದ್ದು, ಮುಂದೆ ಮುದ್ದಹನುಮೇಗೌಡರ ಪಕ್ಷಕ್ಕೆ.
ಇಲ್ವೋ? ಯಾರ್ದಾರ ಮನೆಯಲ್ಲಿ ಯಾರಿಗಾದ್ರೂ ಇವತ್ತು ಉಪವಾಸ ಯಾರನ್ನ ಇದಾರ? ಯಾರು ಉಪವಾಸ ಇಲ್ಲ. ಮತ್ತೆ ಯಾರಾದ್ರೂ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯೋಗೇಶ್, ಅಪ್ಪ ಮಗ ಇಬ್ರು ಕೂಡ ಮುದ್ದಹನುಮೇಗೌಡ ಅವರ ಜಪ ಮಾಡ್ತಿದ್ದಾರಾ ಅಂತ, ಯಾಕಂದ್ರೆ ಅವರು ನಿಂತೇ ನಿಲ್ತಾರೆ ಅಂತೇಳಿ ಇಬ್ರು ಕೂಡ ಆಶ್ವಾಸನೆ ವ್ಯಕ್ತಪಡಿಸ್ತಿದ್ದಾರೆ. ಇನ್ನೂ ಅಧಿಕೃತವಾಗಿ ಮುದ್ದಹನುಮೇಗೌಡ congress ಸೇರ್ಪಡೆ ಆಗೇ ಇಲ್ಲ, ಈ ಬೆನ್ನಲ್ಲೇ ಮಾತನಾಡ್ತಾ ಇದ್ದಾರೆ. ಸೊ ಕುತೂಹಲಕ್ಕೂ ಕೂಡ ಕಾರಣ ಆಗ್ತಾ ಇದೆ ಇಬ್ರು ನಾಯಕರುಗಳ ಹೇಳಿಕೆ. ಡೀಟೇಲ್ಸ್ ನೋಡೋದಾದ್ರೆ.
ಶಿಲ್ಪ, ಈಗಾಗಲೇ ತುಮಕೂರು ಜಿಲ್ಲೆಯಲ್ಲಿ ಅಂದ್ರೆ ತುಮಕೂರು ಲೋಕಸಭಾ ಚುನಾವಣೆಗೆ congress ಯಾರು ಅಭ್ಯರ್ಥಿ ಅನ್ನೋದು ಇನ್ನೂ ಅಧಿಕೃತ ಆಗಿಲ್ಲ. ಆದ್ರೆ ಬಹುತೇಕ ಮುದ್ದಹನುಮೇಗೌಡರು ಬರ್ತಾರೆ ಅಂತ ಹೇಳ್ತಿದ್ರು ಕೂಡ ಇನ್ನು ಅವರು bjp ಯಲ್ಲಿ ಇದ್ರೆ ಇನ್ನು congress ಅಧಿಕೃತವಾಗಿ ಸೇರ್ಪಡೆ ಆಗಿಲ್ಲ. ಆದ್ರೆ ಆಗೊಮ್ಮೆ ಈಗೊಮ್ಮೆ congress ಮುಖಂಡರ ಜೊತೆ ಕಾಣಿಸ್ಕೊತಾ ಇದೆ ಮುದ್ದಹನುಮೇಗೌಡರು. ಆದ್ರೆ ಕಳೆದ 3-4 ದಿನಗಳಂದ್ರೆ ಏನು ಒಂದು ವಾರದಲ್ಲಿ ಎರಡು ಹೇಳಿಕೆಗಳಂದ್ರೆ ಕೆ.ಎನ್.ರಾಜಣ್ಣ ಸಚಿವ, ಸಹಕಾರ ಸಚಿವ ಕೆ.ಎನ್.ರಾಜಣ್ಣ ಕೂಡ ಮುದ್ದಹನುಮೇಗೌಡರಿಗೆ ಬೆಂಬಲಿಸಬೇಕು ಅಂತ ಚಿಕ್ಕನಾಯಕನಹಳ್ಳಿ ಮತ್ತೆ ಮಧುಗಿರಿಯಲ್ಲಿ ಎರಡು ಕಡೆಗಳಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಬಹುತೇಕ ಅವರಿಗೆ ಟಿಕೆಟ್ ಸಿಗೋ ಸಾಧ್ಯತೆ ಇದೆ ಅಂತ ಅವ್ರು ಹೇಳ್ಕೊಂಡು ಬರ್ತಾರೆ. ಅದಕ್ಕೆ ಪೂರಕವಾಗಿ ಅವರ ಪುತ್ರ ಏನು ರಾಜೇಂದ್ರ ರಾಜಣ್ಣ MLC ಆಗಿದ್ದಾರೆ, ಅವರು ಕೂಡ ಮುದ್ದಹನುಮೇಗೌಡ ಪರವಾಗಿ ಒಂದು ಕ್ಯಾಂಪೇನ್ ಅನ್ನ ಆರಂಭಿಸಿದ್ದಾರೆ. ಒಟ್ಟಲ್ಲಿ ತಂದೆ ಮತ್ತೆ ಮಗ ರಾಜಣ್ಣ ಮತ್ತೆ ರಾಜೇಂದ್ರ ಇಬ್ರು ಕೂಡ ಮುದ್ದಹನುಮೇಗೌಡರ ಪರವಾಗಿ ಬ್ಯಾಟಿಂಗ್ ಅನ್ನ ಆರಂಭಿಸ್ತಾ ಇದ್ದಾರೆ. ಈಗಾಗಲೇ ಇನ್ನು ಅಧಿಕೃತ ಪಕ್ಷದಲ್ಲಿ ಅಧಿಕೃತ ಆಗಿಲ್ಲ ಅಂದ್ರೂ ಕೂಡ ಇವರು ಅಧಿಕೃತವಾಗಿ ಪ್ರಚಾರಕ್ಕೆ ಇಳಿದಂತೆ ಕಾಣ್ತಾ ಇದೆ. ಮತ್ತೆ ಈಗಾಗಲೇ ಈ ರೇಸ್ ನಲ್ಲಿ ಏನು ಮುರಳೀಧರ ಹಾಲಪ್ಪ ಕೂಡ ಅವರು ಇದ್ದಾರೆ. ಆದ್ರೆ ಅವರು ಕೂಡ ಟಿಕೆಟ್ ಆಕಾಂಕ್ಷಿ ಆಗಿದ್ದಾರೆ. ಆದ್ರೆ ಆ ಪಕ್ಷದ ಮುಖಂಡರಾಗ್ಲಿ ಯಾರು ಕೂಡ ಅಧಿಕೃತವಾಗಿ ಹೇಳ್ತಾರೆ. ಅಂದ್ರೆ ಜಿಲ್ಲೆಯಲ್ಲಿ ಪರಮೇಶ್ವರ್ ಬಿಟ್ರೆ ಇನ್ನ ಕೆ.ಎನ್.ರಾಜಣ್ಣ ಅವರು ಇಬ್ರು ಕೂಡ ಅಧಿಕೃತ ನಾಯಕರು. ಅವರೇ ಈ ಟಿಕೆಟ್ ಅನ್ನ ಫೈನಲ್ ಆಗೋ ಅಂತಿಮ ಹೆಸರನ್ನು ಕೊಟ್ಟಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಆದ್ರೆ ಈಗಾಗಲೇ ಇಂಥ ಪ್ರಚಾರ ಮಾಡ್ತಿರೋದ್ರಿಂದ ಉಳಿದ ಆ ಟಿಕೆಟ್ ಆಕಾಂಕ್ಷಿಗಳು ಒಂದಷ್ಟು ಗೊಂದಲ, ಆತಂಕ ಮತ್ತೆ ಬೇಸರ ಕೂಡ ಆಗಿದೆ. ಇದು congress ನಲ್ಲಿ ಒಂದಷ್ಟು ಆತಂಕವಾಗಿ ಏನು ಸಮಸ್ಯೆ ಆಗೋ ಸಾಧ್ಯತೆ ಕೂಡ ಇದೆ ಅನ್ನೋದನ್ನ ಹೇಳಲಾಗ್ತಾ ಇದೆ ಶಿಲ್ಪಾ.
ಓಕೆ, ಧನ್ಯವಾದ ಯೋಗೇಶ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.